ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ PUBLIC TIMES Kannada news. ನಾನು ಅಲ್ಲಬಕ್ಷಿ ಚಳ್ಳಾರಿ. ಕೊಪ್ಪಳ ಜಿಲ್ಲೆಯ ತವರು ಕ್ಷೇತ್ರದಿಂದ ಇಲ್ಲಿಯ ಒಬ್ಬ ಕಲಾವಿದರು ಒಂದು ತಂಡ ಇವತ್ತು ಬಿಗ್ ಸ್ಕ್ರೀನ್ನಲ್ಲಿ ಮಿಂಚ್ತಾ ಇದ್ದಾರೆ. ಸೊ ಪಪ್ಪಿ ಅಂತಕ್ಕಂಥ ಒಂದು ಸಿನಿಮಾದ ಮೂಲಕ ಅವರ ಕಲೆಯನ್ನು ಹೊರೆ ಒಂದು ಬರ್ತಾ ಇದೆ. ಹಾಗಾಗಿ ಇಡೀ ರಾಜ್ಯದ ತುಂಬೆಲ್ಲ ಈಗಾಗಲೇ ಸದ್ದು ಮಾಡ್ತಕ್ಕಂಥ ಈ ಒಂದು ಚಿತ್ರದ ತಂಡದ ಜೊತೆಗೆ ನಾವಿದ್ವಿ. ಸೊ ಅವ್ರನ್ನ ನಾನು ಮಾತಾಡಲಿಕ್ಕೆ ಅವರಲ್ಲಿ ಇರ್ತಕ್ಕಂಥ ಒಂದಷ್ಟು ಅಭಿಪ್ರಾಯಗಳನ್ನು ಮತ್ತು ನಮ್ಮ ಈ ಒಂದು ಕೊಪ್ಪಳ ಜಿಲ್ಲೆಯ ಕೆಲವು ಮುಖಂಡರುಗಳು ಕಲೆಯ ಬಗ್ಗೆ ಆಸಕ್ತಿ ಇರ್ತಕ್ಕಂಥ ಕಲಾವಿದರ ತಂಡದೊಂದಿಗೆ ಮತ್ತು ಹಿರಿಯರೊಂದಿಗೆ ಹೋರಾಟಗಾರರೊಂದಿಗೆ ನಾನು ಇಲ್ಲಿದ್ದೀನಿ. ಸೊ ಅವ್ರನ್ನ ಲೆಟ್ಸ್ ನಾನು ಮಾತಾಡಲಿಕ್ಕೆ ಪ್ರಯತ್ನ ಪ್ರಯತ್ನ ಮಾಡ್ತಾ ಇದ್ದೀನಿ. ಬನ್ನಿ ದುರ್ಗಪ್ಪ ಅವರೇ, ನಮಸ್ಕಾರ.
ಹ್ಞೂ, ಚೆನ್ನಾಗಿದೆ,
ಚೆನ್ನಾಗಿದ್ದೀರಾ? ಏನು ಅನಿಸ್ತಾ ಇದೆ ತಮಗೆ?
ತುಂಬ ಖುಷಿ ಆಗ್ತದೆ ಸರ್.
ಕೆಲವು ವರ್ಷಗಳ ಹಿಂದೆ ಒಂದು ಚ ಸುಳುಕೀರಿಯಲ್ಲಿ ಸಿನಿಮಾ ನಿರ್ಮಾಣ ಮಾಡುವಾಗ ನಿಮ್ಮ ಜೊತೆಗೆ ನಾವು ಮಾತಾಡಿದ್ವಿ.
ಹಸಿರು ಮಡಿ ಅಂತ ಹೇಳಿ.
ಸೊ ಅವತ್ತೇ ಬರಬೇಕಾಗಿತ್ತು, ಕೆಲವು ಕಾರಣಾಂತರಗಳಿಂದಾಗಿ ಆ ಸಿನಿಮಾ ಸ್ವಲ್ಪ ಹಿನ್ನಡೆ ಆಯಿತು.
ಹೌದು,
ಸೊ ಇವತ್ತು ಈ ಒಂದು ಪಪ್ಪಿ ಸಿನಿಮಾದ ಮೂಲಕ ತಾವು ಹೊರಗೆ ಬಂದಿದ್ದೀರಿ.
ನನಗೆ ಈ ಸಿನಿಮಾದ ನಮ್ಮ ಡೈರೆಕ್ಟ್ರ್ ಫೋನ್ ಮಾಡಿದಾಗ, ನಮ್ಮ ಗೋಕುಲ್ ರಾಜ್ ಅವ್ರು ಫೋನ್ ಮಾಡಿದಾಗ, ನಾವು ಹಿಂದಕ್ಕೆ ಏನು ಕಷ್ಟಪಟ್ಟು ಅದು ಫಲ ಸಿಗ್ಲಾರ್ದ ನಾವು ಅವರು ಇವತ್ತು ಭಾಗ್ಯ ಮೇಡಮ್ನವರು ಇವತ್ತಿಗೆ ನಮಗೆ ಫೋನ್ ಮಾಡಿದ್ರು ಅಳ್ತಿರ್ತಾರೆ. ಆ ನೋವಿನಾಗಿದ್ವಿ. ಇವತ್ತು ಈ ಸಿನಿಮಾದಿಂದ ಖುಷಿ ಆಯ್ತು.
ಅಲ್ಲ, ಈ ಅಂದಪ್ಪ ಸಂಕನೂರ್ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಮತ್ತು ರಚನೆ ಆಯುಷ್ ಮಲ್ಲಿ ಅಂತೇಳಿ.
ಹೌದು,
ಸೊ ಏನ್ ಈ ಈ ಸಿನಿಮಾದಲ್ಲಿ ಏನ್ ಕಂಟೆಂಟ್ ಇದೆ, ಏನ್ ನೋಡ್ಲಿಕ್ಕೆ ಜನ ಬರ್ಬೇಕಂತ?
ನನಗೆ ಅಷ್ಟೊಂದು ಗೊತ್ತಿಲ್ಲ ಸರ್. ನಮ್ಗೆ ಅವರು ಶೂಟಿಂಗ್ ಮಾಡಿಸಿದ್ರು, ಆ ಸಿನಿಮಾನ ನೋಡಿಲ್ಲ. ಇವತ್ತೇ ಫಸ್ಟ್ ನಿಮ್ಮ ಇವರು ಜನರುಗಳ ಜೊತೆಗೆ ನೋಡಿರೋದು.
ಅಲ್ಲಲ್ಲ, ಕಂಟೆಂಟ್ ಅದರಲ್ಲಿ ಏನ್ ನೋಡ್ಲಿಕ್ಕೆ ಸಿಗ್ತದೆ ಜನರಿಗೆ ಅಂತ. ಈಗ ಒಂದೊಂದು ವಿಚಾರ, ಒಂದೊಂದು ಸಿನಿಮಾಗಳು ಒಂದೊಂದು ಸಿನಿಮಾದ ಮೂಲಕ ಒಂದೊಂದು ಮೆಸೇಜ್ ಕೊಡ್ಲಿಕ್ಕೆ ಏನಾದ್ರೂ ಇರುತ್ತೆ.
ಹಾಂ,
ಸೊ ಈ ಪಪ್ಪಿ ನೋಡ್ಲಿಕ್ಕೆ ಯಾಕೆ ಬರ್ಬೇಕು ಜನ ಅಂತ ಹೇಳ್ತೀನಿ ನೀವು.
ಒಂದು ಯಾಕಂದ್ರೆ ನಮ್ಮ ಬಡವ ಜನ ನಮ್ಮ ಕಡೆ ಮಳೆ ಬೆಳೆ ಸರಿ ಇರಂಗಿಲ್ಲ, ಎಲ್ಲೂ ಬೇರೆ ಊರಿಗೆ ದುಡಿಯಕ್ಕೆ ಹೋಗಿರ್ತೀವಿ. ಸರೆ ಕುಡಿಯೋದು, ಇಸ್ಪಟ್ ಆಡೋದು, ಓಸಿ ಆಡೋದು, ಏನೋ ಒಂದು ಚಟಗಳು ಇಟ್ಕೊಂಡು ಹೆಂಡ್ರ ಮಕ್ಳು ಕಟ್ಕೊಂಡು ಹೋಗಿ ಅಲ್ಲಿ ಹಾಳು ಮಾಡ್ಕೊಂಡು ದುಡಿಲಾರ್ದ ಬಂದ್ಬಿಡ್ತಾರೆ ಅನ್ಕೋ. ಆ ದುಡ್ಡು ದುಡ್ಡು ಹಾಳು ಮಾಡ್ಕೊಂಬರ್ತಾರೆ. ಅದನ್ನೇ ಇಟ್ಕೊಂಡು ನಾಲ್ಕು ರೂಪಾಯಿ ಇಟ್ಕೊಂಡು ನಾವು ಅಲ್ಲಿ ಚೆಂದಾಗಿ ಇಲ್ಲಿ ಸಾಲ ಮಾಡಿದಾರೆ ಕಟ್ಕೊಂಡು ಅವ್ರಿಗೆ ಋಣಮುಕ್ತ ಆದ್ನಂದ್ರೆ ನಾವು ದುಡ್ದದ್ದಕ್ಕೂ ಮತ್ತು ಹೆಂಡತಿ ಮಕ್ಕಳ ಜೊತೆಗೆ ಇದ್ದದಕ್ಕೂ ಸಾರ್ಥಕ ಆಗುತ್ತಂತ ನನಗೆ.
ಈ ಸಿನಿಮಾದಲ್ಲಿ ಆ ಮೆಸೇಜ್ ಇದೆ.
ಹಾಂ, ಇರ್ಬೋದು.
ಸೊ ವೀಕ್ಷಕರೇ, ಈ ತರದ ಒಂದು ವಿಚಾರಗಳು ನಿಮ್ಮ ಜೊತೆಗೆ ಸಿಗ್ತಾವಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಅವರ ಸಹ ಕಲಾವಿದರು ಕೂಡ ಇಲ್ಲಿ ನನ್ನ ಜೊತೆಗಿದ್ದಾರೆ, ಅವರ ಶ್ರೀಮತಿ ಅವರು ಕೂಡ ಇದ್ದಾರೆ. ಸೊ let's ನಾನು ಅವ್ರನ್ನೂ ಕೂಡ ನಾವು ಮಾತಾಡಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಅಕ್ಕ ನಮಸ್ತೆ. ಸೊ ಹೇಗೆ ಈ ಒಂದು ಸಿನಿಮಾ ಚಿತ್ರೀಕರಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಮಗಾದಂತ ಎಕ್ಸ್ಪೀರಿಯನ್ಸ್ಗಳು ಹೇಗಿತ್ತು ಅಂತ ಹೇಳಿ ಸಿನಿಮಾ ಸೆಟ್ಟಲ್ಲಿ
ಸಿನಿಮಾ ಸೆಟ್ಟಲ್ ಅಂದ್ರೆ ತುಂಬಾ ಖುಷಿ ಆಯ್ತು.
ಏನ್ ಖುಷಿ ಆಯ್ತಾ ನಿಮ್ಗೆ? ಯಾವ ಯಾವ ತರದ ಅನುಭವಗಳಾದವು?
ಅದ್ರಲ್ಲಿ ನನ್ಗೆ ಅನುಭವ ಆಗಿದ್ದಂದ್ರೆ ಬೆಂಗಳೂರಿಗೆ ಬಂದು ಎಷ್ಟೋ ಜನ ಎಷ್ಟೊಂದು ಕಷ್ಟ ಬೀಳ್ತೀವಿ. ಆಮೇಲೆ ಕೊರೋನಾ ಬಂದಾಗ ಎಷ್ಟೆಷ್ಟು ಕಷ್ಟ ಬಿದ್ರು, ಅದೆಲ್ಲ ಇದ ತಿಳಿತು. ಅದು ಮತ್ತೆ ಮೊದಲೆಲ್ಲ.
ಅಲ್ಲ, ಇಲ್ಲಿ ಮಕ್ಕಳು ಒಂದಷ್ಟೇನ ಜಲಕಗಳಿದಾವೆ. ಸೊ ಆ ಮಕ್ಕಳುಗಳ ಸಕ್ಸಸ್ ನಲ್ಲಿ ತುಂಬಾ ಒಂದು ವೈರಲ್ ಆಗಿದೆ. ಸೊ ಆ ಮಕ್ಕಳದ್ದು ಒಂದು ಕಂಟೆಂಟ್ ಕೇಳೋದಾದ್ರೆ
ಆಮೇಲೆ ಬೆಂಗಳೂರಿಗೆ ಹೋಗಿ ಇವಾಗ ಬಡವ್ರ ಮಕ್ಳು ದುಡ್ಕೊಂಡ್ ತಿನ್ನೋ ಹೊತ್ನ್ಯಾಗ ಎಲ್ಲ ಹುಡುಗರು ಇರೋದು ಒಂದು ಸ್ವಲ್ಪ ಜನ ಇದಾರೆ ಸರ್ ಅಲ್ಲಿ.
ಅಲ್ಲಿ ನಾವು ಇವಾಗ ಶೂಟಿಂಗ್ ಮಾಡಿರೋ ಜಾಗದಾಗ ಅಷ್ಟೇ ಜನ ಹುಡುಗರು ಇದ್ದಾರೆ. ಅದನ್ನ ನೋಡ್ರಿ, ಎಷ್ಟೇ ದುಡಿದ್ರು ಸರಿ ಹುಡುಗರು ಓದಿಸ್ರಿ, ನಮ್ಗೇನೇ ಪ್ರಾಬ್ಲಮ್ ಇದ್ರೂ ಚಂದ ನಮ್ಮ ಮಕ್ಕಳು ಓದಿಸ್ರಿ ಅನ್ನೋದು ಮಾತ್ರ ನಾನು ಹೇಳೋದು.
ಶಿಕ್ಷಣ ಕೊಡ್ರಿ ಅಂತಕ್ಕಂಥದ್ದು ಒಂದು. ಸೊ ದುರ್ಗಪ್ಪ ಅವರೇ, ಮಾತಾಡ್ತೀನಿ, ಅವ್ರನ್ನು ಮಾತಾಡ್ತೀನಿ. ದುರ್ಗಪ್ಪ ಅವರೇ, ಈ ಹಿಂದೆ ಕೆಲವೊಂದಷ್ಟು ತುಣುಕುಗಳು ಯೂಟ್ಯೂಬ್ ಅಲ್ಲಿ ನಿಮ್ಮದೇ ಆದಂತ ಒಂದು ಶಾರ್ಟ್ ಮೂವಿಗಳನ್ನ ಮಾಡ್ತಾ ಮಾಡೋದು ಬರ್ತಾ ಇದ್ರು.
ಹೌದು,
ಸೊ ಆಗಿನ ಅನುಭವಕ್ಕೂ ಈ ಬಿಗ್ ಸ್ಕ್ರೀನ್ ಅಲ್ಲಿ ತಾವು ಬರ್ತಾ ಇರೋದಕ್ಕೂ ಒಂದು ಹೇಗೆ ಖುಷಿ ಇದೆ ತಮ್ಮ ಒಳಗಡೆ?
ಯಾವಾಗಾದ್ರೂ ಖುಷಿ ಇದೆ, ಯಾವತ್ತಿಗೂ ಖುಷಿ ಇದೆ. ಇದರಲ್ಲಿ ಅಂತೂ ಜಾಸ್ತಿ ಸಂತೋಷ ಇದೆ. ಯಾಕಂದ್ರೆ ನಮ್ಮ ಆರ್ ಲೋಹಿತ ಮತ್ತು ನಮ್ಮ ಜಗ್ಗೇಶನ್ ಲಾಸ್ಟ್ ಸೀನ್ಗೆ ನನಗೆ ಕಣ್ಣಾಗ ನೀರು ಬಂದು, ಯಾಕಂದ್ರೆ ನಾಯಿದು ಮತ್ತು ಸರ್ದು ಮತ್ತು ನಮ್ಮ
ಸೆಕೆಂಡ್ ಎಮ್ ಎಸ್ ಸರ್ ಮಾತಾಡ್ತಾನೆ ಅವಾಗ
ಅಲ್ಲ, ನಮ್ಮ ಕೊಪ್ಪಳ ಜಿಲ್ಲೆ ಜನರಿಗೆ, ಎಸ್ಪೆಷಲಿ ನಾರ್ತ್
ಆದಿದು ಇವನು.
ಮ್ಯಾಕತ್ ಎತ್ತು ಪೂರ್ತಿ
ಕರ್ನಾಟಕದ ಎಲ್ಲಾ ಕಲಾವಿದರಿಗೂ ಖುಷಿ,
ಹಾಂ
ಪಪ್ಪಿ ಕಾಲು ಹ್ಞೂ.
ನಮ್ಮ ಕಲಾವಿದರು ಇವತ್ತು ಈ ತರದ ಒಂದು ದೊಡ್ಡ ಸ್ಕ್ರೀನ್ ಅಲ್ಲಿ ಬರ್ತಾ ಇದಾರೆ ಅಂತ ಹೇಳಿ ನಮ್ಮೆಲ್ರಿಗೂ ತುಂಬಾ ಖುಷಿಯಾಗಿದೆ ಅಂತ ಹೇಳಿ.
ಹಾಂ
ಆದ್ರೆ ನಿಮಗೆ ಆ ಒಂದು ಯೂಟ್ಯೂಬ್ ಮೂಲಕ ತುಂಬಾ ವೈರಲ್ ಆಗಿ ವಿಚಾರಗಳು ತುಂಬಾ ಸಾಕಷ್ಟು ಬಂದವು.
ಹೌದು
ಶಾರ್ಟ್ ಮೂವಿಗಳು ಮೆಸೇಜ್ ಕೊಡ್ತಕ್ಕಂಥದ್ದು, ಮತ್ತೆ ಬೇರೆ ಬೇರೆ ಗ್ರಾಮಗಳಲ್ಲಿ ಕುಡಿಯ ನೀರಿಂದು, ಅತ್ತೆ ಮಗಳದ್ದು, ಸೊ ಏನೇನೋ ಸಾಮಾಜಿಕ ಚಟುವಟಿಕೆಗಳದ್ದು ತಾವು ಒಂದಷ್ಟು ಕೆಲಸ ಮಾಡಿದ್ದೀರಿ ಇಲ್ಲಿ.
ಹೌದು
ಸೊ ನಾವು ಕೆಲವು ದಿನಗಳಿಂದ ನಿಮ್ ಜೊತೆ ಮಾತಾಡಿದ್ವಿ, ಶಿವ ಅವರು ಕೂಡ ಇದ್ರು ಆ ಮೂಮೆಂಟ್ ಅಲ್ಲಿ.
ಹೌದು, ನಾವು ಇಬ್ರು ಕಲ್ತು
ಸೊ ಅವರು ಕೂಡ ಕೆಲವು ಸಂದರ್ಭದಲ್ಲಿ ನಿಮ್ ಜೊತೆ ಗೌಡನ್ ಪಾತ್ರದಲ್ಲಿ ಮಿಂಚಿದ್ದಾರೆ. ಸೊ ಅವಾಗಿನ ಪಾತ್ರದಲ್ಲಿ ಈಗ ನೀವು ಈ ಬಿಗ್ ಸ್ಕ್ರೀನ್ ಅಲ್ಲಿ ಬಂದಿದ್ದೀರಲ್ಲ, ಈ ನಿರ್ಮಾಪಕರ ತಂಡದ ಜೊತೆಗೆ, ಸಿನಿಮಾ ತಂಡದ ಜೊತೆಗೆ ಶೂಟಿಂಗ್ ಮಾಡುವಾಗ ಆದಂತ ನಿಮ್ಮ ಅನುಭವ?
ಹೋದ್ರೆ ಹೋತೇನ ಬಂದು ಹಂಗೆ ಹೋಗಿ ರೊಕ್ಕ.
ಶೂಟಿಂಗ್ ಮಾಡುವಾಗ ತುಂಬ ಖುಷಿ ಇತ್ತು ಸರ್. ಭಾಳ ಜನ ಇದ್ದಿಲ್ಲ. ನಾವು ಇವರು ಮತ್ತು ನಮ್ಮ ಅನ್ಮೇಶ ಕಾವ್ಯವರು ಇಲ್ಲಿ ಬಂದಿದ್ರು, ಹೊಸಪೇಟೆ ಅವ್ರು ಕಾವ್ಯವರು ಅಂತ. ಆರ್ ಲೋಹಿತ್ ಸರ್ ಅಲ್ಲಿ ಬೆಂಗಳೂರಾಗ ಬಂದರು, ಒಂದಿನ ಗದಗ ಬಂದಿದ್ರು. ನಾವು ಮತ್ತು ಎರಡು ಹುಡುಗರು, ನಮ್ಮ ಸರು, ಕ್ಯಾಮ್ರಾಮ್ಯಾನು, ಒಂದು ಏಳೆಂಟು ಮಂದಿ ಇದ್ದೀವಿ. ಒಳ್ಳೆ ಚೆಂದಾಗಿ ಶೂಟಿಂಗ್ ಮಾಡಿದ್ವಿ ಸರ. ಅಲ್ಲಿ ನಮ್ಮ ಉತ್ತರ ಕರ್ನಾಟಕದವ್ರು ಶೆಡ್ ಇದ್ದು ಒಂದು ನೂರು. ನಾವು ಶೂಟಿಂಗಿಗೆ ಹೋದ್ಗಟ್ಟೆನೆ ಇವತ್ತು ನಮ್ಮ ಶೆಡ್ಡಿಗೆ ದುರ್ಗಪ್ಪಣ್ಣವ್ರು ಬಂದಾರಂತೇಳಿ ಒಂದಿನ ನಮ್ಗೆ ಊಟ ಮಾಡಿಸಿದ್ರು. ನಾವೆಲ್ಲಿ ಶೂಟಿಂಗ್ ಮಾಡ್ತಿದ್ವಿ ಅಲ್ಲಿ ಚಾವು ತಂದು ಕೊಡ್ತಿದ್ರು. ಅದನ್ನಂತೂ ಯಾವತ್ತಿಗೂ ಮರೆಯೋಕ್ಕಾಗಲ್ಲ. ಮತ್ತು ನಮ್ಮ ಹಾಡು ಶೂಟಿಂಗ್ ಮಾಡ್ಬೇಕಾದ್ರೆ ಬಸವ ಬಾ,
ಓಕೆ.
ಅದಕ್ಕೆ ಅದ್ರಾಗ ಲಾಸ್ಟ್ ಡೈಲಾಗ್ ಹೇಳಿರೋದು ನಾವು.
ನಾವು ಹಾಡು ಶೂಟಿಂಗ್ ಮಾಡ್ಬೇಕಾದ್ರೆ ನಮಗೆ ಚಿಕ್ಕ ವಯಸ್ಸಿನಿಂದ ನಮ್ಮ ಬಸವರಾಜ್ ಕಂದಕೂರ್ ಅಂತೇಳಿ ಬಾ ಆ ಭಜನಿ ಪದ ಬರ್ಕೊಡ್ತಿದ್ರು.
ಬರ್ರಿ ಬರ್ರಿ.
ನಮಗೆ ಕಲಿಸ್ತಾರೆ ಅವರೇ. ಇವತ್ತು ನಾಲ್ಕು ಅಕ್ಷರ ಓದ್ಬೇಕಂದ್ರೆ ಇವರೇ ನಮ್ಮ ತಮ್ಮ ಕಾರಣ. ಇವರು ಐದು ದಿವಸ ನಮ್ಮ ಪ್ರತಿಯೊಂದು ಟೋಪಿಲಿಂದ ಹಿಡಿದು ನಮ್ಮ ಶೂಟಿಂಗಿಗೆ ಭಜನಿ ಸೆಟ್ಟು ಎಲ್ಲ ನಾವು ಐದು ದಿನ ಅದಕ್ಕೆ ವ್ಯವಸ್ಥೆ ಮಾಡಿದ್ವಿ ನಮ್ಮ ಬಸಣ್ಣ.
ಸೊ ಜೊತೆಗೆ ಅವರು ಅನ್ಮೇಶ್ ಅಂತೇಳಿ ಕಲಾವಿದರು ಅವರು ಕೂಡ ಇದ್ದಾರೆ, ನಾನು ಅವ್ರನ್ನು ಕೂಡ ಮಾತಾಡ್ತೀನಿ. ಅನ್ಮೇಶ್ ನಮಸ್ತೆ.
ನಮಸ್ತೆ ಸರ್.
ಸೊ ನಮ್ಮ ಒಂದು ಜಿಲ್ಲೆಯಿಂದ ಒಂದು ಒಳ್ಳೆ ಪ್ರತಿಭೆಗಳು ಹೊರ ಬರ್ತಾ ಇದಾವೆ, ಎಲ್ಲ ಹೋರಾಟಗಾರರು, ಸಮಾಜಮುಖಿ ಚಿಂತಕರು ಬರ್ತಾ ಇದ್ದಾರೆ ಸಿನಿಮಾ ಕಾರ್ಯಕ್ರಮಕ್ಕೆ.
ಹಾಂ.
ಏನ್ ಅನಿಸ್ತಾ ಇದೆ?
ಸರ್, ತುಂಬಾನೇ ಖುಷಿ ಆಗ್ತಿದೆ ಬ ಯಾಕೆಂದ್ರೆ ನಾನು ಈ ಥರ ಯಾವುದು ಮಾಡಿರಲಿಲ್ಲ. ಒಂದು ವರ್ಷದಿಂದ ನಾನು ಅಣ್ಣನ ಜೊತೆ ಮಾಡ್ತಾ ಇದ್ದೆ, ದುರ್ಗಪ್ಪ ಅಣ್ಣನ ಜೊತೆ ಯೂಟ್ಯೂಬಲ್ಲಿ ಮಾಡ್ತಾ ಬಂದೆ.
ಹೌದು,
ಇವಾಗ ನನಗೆ ದೊಡ್ಡ ಸ್ಕ್ರೀನ್ ಮೇಲೆ ನನಗೆ ಅವಕಾಶ ಸಿಕ್ಕಿದೆ ಅಂದರೆ ಅದಕ್ಕೆ ದುರ್ಗಪ್ಪ ಅಣ್ಣನೇ ಕಾರಣ. ಭಾಳ ಧನ್ಯವಾದ ಸರ್. ತುಂಬ ತುಂಬಾನೇ ಖುಷಿ ಆಗ್ತಿದೆ ನನಗೆ, ಯಾಕಂದರೆ ನಾನು ಸ್ಕ್ರೀನ್ ಮೇಲೆ ಬಂದಿದ್ದೀನಿ ಅಂದರೆ ಇನ್ನಷ್ಟು ನನಗೆ ಇದೇ ಥರ ಅವಕಾಶಗಳು ಸಿಗಲಿ. ನನಗೆ ಏನು ಮಾತೇ ಬರ್ತಿಲ್ಲ ಸರ್ ಆ್ಯಕ್ಚುಲಿ.
ತುಂಬಾ ಖುಷಿಯಲ್ಲಿ.
ಇನ್ನೊಂದೇ ಇನ್ನೊಂದು ಸರ್, ಇನ್ನೊಂದು ಹೇಳ್ಬೇಕಂದ್ರೆ ನನಗೆ ಮಾನಸಿಕವಾಗಿದ್ದು ಏನಂದರೆ, ಒಂದು ಪೋಸ್ಟರ್ ಅಲ್ಲಿ ದುರ್ಗಪ್ಪಣ್ಣನ ಫೋಟೋ ಹಾಕ್ಬೇಕಾಗಿತ್ತು, ಅದು ಒಂದು ಮಿಸ್ ಮಾಡಿದ್ದಾರೆ. ಇರ್ಲಿ, ಯಾಕಂದ್ರೆ ನಮ್ಮ ಈಗ ಅವ್ರಿಗೂ ಒಂದು ಫ್ಯಾನ್ಸ್ ಇರುತ್ತೆ, ಅದು ಅವ್ರಿಗೋಸ್ಕರ ಕಾಯ್ತಿರ್ತಾರೆ ಅನ್ನೋದೊಂದು ಆ ಭಾವನೆಗಳು.
ಖಂಡಿತ ಖಂಡಿತ.
ಹಾ.
ಸೊ ಕೊನೆಯದಾಗಿ ದುರ್ಗಪ್ಪ ಅವರೇ, ಕಲಾವಿದರಿಗೆ, ನಮ್ಮ ಜಿಲ್ಲೆಯ ಆ, ಒಂದು ವೀಕ್ಷಕರಿಗೆ ಏನ್ ಹೇಳ್ತೀರಿ ತಾವು? ಸಿನಿಮಾ ನೋಡ್ಲಿಕ್ಕೆ ಬರ್ರಿ ಅಂತ ಹೇಳಿ ಅವ್ರಿಗೆ ಏನಾದ್ರು ಕರೆ ಕೊಡೋದಾದ್ರೆ ಯಾವ ರೀತಿ?
ಅವರಿಗೆ ನಾವು ಯಾಕಂದ್ರೆ ನಾನು ಒಂದು ನಿನ್ನೆ ಒಂದು ಸುಮ್ಮನೆ ಒಂದು ವಿಡಿಯೋ ಹಾಕಿದೆ, ಒಂದು ಇಪ್ಪತ್ತು ಸಾವಿರ ಜನ ಮೂವತ್ತು ಸಾವಿರ ಜನ ವೀಕ್ಷಣೆ ಮಾಡಿ ನೋಡಿ ಎಲ್ಲರೂ ಕಮೆಂಟ್ ಹಾಕಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಅನುಕೂಲ ಇರಲಿದ್ರು ನಾಳೆ ಆದರೂ ಬಂದು ನೋಡಿ ಈ ಕೊಪ್ಪಳ ಕಲಾವಿದರ ನಮ್ಮ ಕರ್ನಾಟಕದವರಾಗಿ ನಿಮಗೆ ಎಲ್ಲೆಲ್ಲಿ ಹತ್ರ ಆಗುತ್ತೋ ಅಲ್ಲೆಲ್ಲಿ ಹೋಗಿ ಈ ಪಪ್ಪಿ ಸಿನಿಮಾವನ್ನು ನೋಡಿ ಇಂಥ ಬಡ ಕಲಾವಿದರಿಗೆ ಆಶೀರ್ವಾದ ಮಾಡ್ರಿ ಅಂತ ಕೇಳ್ಕೊತೀನಿ.
ಅದೇ ರೀತಿ ಮಹಿಳಾ ಹೋರಾಟಗಾರ್ತಿ ಮತ್ತು ವೃತ್ತಿಯಿಂದ ಕೂಡ ವಕೀಲರು, ಸಮಾಜಮುಖಿ ಚಿಂತಕರು, ಅನೇಕ ಹೋರಾಟಗಳಲ್ಲಿ ಭಾಗಿರ್ತಕ್ಕಂಥ ನಮ್ಮ ಸಾವಿತ್ರಿ ಮುಜುಮ್ದಾರ್ ಮೇಡಮ್ ಅವರಿದ್ದಾರೆ. ಮೇಡಮ್ ನಮಸ್ತೆ.
ಚಲನಚಿತ್ರ ಅಕಾಡೆಮಿ ಮೆಂಬರ್.
ಸೊ ಚಲನಚಿತ್ರ ಅಕಾಡೆಮಿಗೂ ಈ ಕಲಾವಿದರ ತುಂಬಾ ನಂಟಿದೆ ತಮಗೆಲ್ಲ. ಸೊ ಹೇಗೆ ಅನಿಸ್ತಾ ಇದೆ ಮೇಡಮ್, ನಮ್ಮ ಜಿಲ್ಲೆಯಿಂದ ಒಂದಷ್ಟು ಕಲಾವಿದರು ಹೊರಗೆ ಬರ್ತಾ ಇದ್ದಾರೆ, ಸೊ ಏನ್ ಹೇಳ್ತೀರಿ?
ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ಸದಸ್ಯಳಾಗಿ ಇವತ್ತು ನಮ್ಮ ಭಾಗದ ಪ್ರತಿಭೆಗಳನ್ನ ನಮ್ಮ ಕೊಪ್ಪಳದಲ್ಲಿಯೇ ಲಕ್ಷ್ಮೀ ಟಾಕೀಸ್ನಲ್ಲಿ ನೋಡಿ ನಂಗೆ ತುಂಬಾ ಖುಷಿಯಾಗಿತ್ತು. ಯಾಕೆ ಅಂದ್ರೆ ಚಲನಚಿತ್ರದಲ್ಲಿ ಮಕ್ಕಳ ಚಲನಚಿತ್ರಗಳು ಬರೋದೇ ಅಪರೂಪ. ಅದರಲ್ಲೂ ಈ ಭಾಗದ ಮಕ್ಕಳು ಎಷ್ಟು ಮುಗ್ಧವಾಗಿ ಮತ್ತು ಆಡು ಭಾಷೆಯಲ್ಲೇ, ಅಂದ್ರೆ ಹಳ್ಳಿಯೊಳಗೆ ಈ ಸದ್ಯ ಆ ಮಕ್ಕಳು ಯಾವ ತರ ಮಾತಾಡ್ತಾರೋ ಅದೇ ತರ ಮಾತಾಡಿ ಆ ಒಂದು ಸೊಗಡ, ಹಳ್ಳಿಯ ಸೊಗಡನ್ನ ಉಳಿಸ್ಕೊಂಡು ಅವರು ಅಲ್ಲಿ ಆಡು ಭಾಷೆಯಲ್ಲಿ ಮಾತಾಡಿದ್ರು ಕೂಡ ಅದು ಹಾಸ್ಯ ಅನ್ಸಿದ್ರು ಕೂಡ ಆ ಹಾಸ್ಯದ ಹಿಂದೆ ದ್ವಂದ್ವ ಇದೆ, ವಿಡಂಬನೆ ಇದೆ ಮತ್ತು ಒಂದು ಮೆಸೇಜ್ ಇದೆ ಸಮಾಜಕ್ಕೆ, ಬದುಕಿನ ಹೋರಾಟ ಇದೆ.
ಅದೇ ನ್ಯಾಚುರಾಲಿಟಿ, ಬದುಕಿನ ಹೋರಾಟ ಕೂಡ ಇದೆ,
ಸೂಕ್ಷ್ಮತೆಯ ಬದುಕಿನ ಮಧ್ಯದೊಳಗೂ ಸಹಿತ ನನಗಲ್ಲಿ ಬಹಳ ಖುಷಿಯಾಗಿ ಹೆಮ್ಮೆ ಪಟ್ಟಿದ್ದು ಅಂದ್ರೆ ಅದನ್ನ ನೋಡ್ತಾ ಇರುವಾಗ ಅಲ್ಲಿ ಒಂದು ಅವರು ದುಡ್ಡು ಕೊಡ್ಲಿಕ್ಕೆ ಬಂದಾಗ ದುಡ್ಡಿಗಾಗಿ ಅಲ್ಲ, ನಾವು ಮನುಷ್ಯತ್ವದ ಸಲುವಾಗಿ ಆ ಪಪ್ಪಿನ ಹಚ್ಕೊಂಡಿರೋದು ಅಂತೇನಲ್ಲಿ ಒಂದು ಡೈಲಾಗ್ ಬಂತಲ್ಲ, ಅದು ನಮ್ಮ ಸಾರ್ಥಕತೆ.
ಹ್ಮ್ ಕಾಡುತ್ತೆ ಈಗಲೂ ಕೂಡ
ಅದು ಎಲ್ರಿಗೂ ಕಾಡ್ಬೇಕದು. ಇಲ್ಲಿ ಹಣದ ಮುಖ್ಯ ಅಲ್ಲ, ಮನುಷ್ಯತ್ವ, ಮಾನವೀಯ ಮೌಲ್ಯಗಳನ್ನ ಬಿತ್ತಾ ಇರುವಂತ ಈ ಪಪ್ಪಿ ಸಿನಿಮಾಕ್ಕೆ ಜನ ಅಷ್ಟೇ ಅಲ್ಲ, ಎಲ್ಲ ಶಾಲೆಗಳಲ್ಲಿ ಕರ್ನಾಟಕದ ಎಲ್ಲ ಮಕ್ಕಳಿಗೆ ತೋರಿಸ್ಲೇಬೇಕಾದಂತ ಒಂದು ಚಲನಚಿತ್ರ.
ಮಾನವೀಯತೆ ಮೌಲ್ಯಗಳು.
ಆದ್ರೆ ನಾನು ಒಬ್ಬ ಸದಸ್ಯಳಾಗಿ ನನಗೆ ಈಗ ಈ ಕ್ಷಣಕ್ಕೆ ಬೇಜಾರಾಗೋದು, ಇವ್ರು ಯಾಕೆ ಮುಂಚೆ ನನ್ನನ್ನ ಕಾಣ್ಲಿಲ್ಲ, ನನಗೆ ಗೊತ್ತಾಗ್ಲಿಲ್ಲಲ್ಲ ನನ್ನ ಭಾಗದ ಇಂಥ ಒಂದು ಅತ್ಯುತ್ತಮ ಚಿತ್ರ. ಒಂದನೇ ತಾರೀಕಿನಿಂದ ಎಂಟನೇ ತಾರೀಕಿನವರೆಗೂ ಬೆಂಗಳೂರಲ್ಲಿ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾರ್ಚ್ ತಿಂಗಳಿನಲ್ಲೇ ನಡೆದಿದೆ. ಅದಕ್ಕಿಂತ ಮುಂಚೆನೆ ನಿಮಗೆ ನನ್ನ ಪರಿಚಯ ಇತ್ತು ಅಂದ್ರೆ ನಮ್ಮ ಅಧ್ಯಕ್ಷರಿಗೆ ಹೇಳಿ, ನಮ್ಮ ಭಾಗದ್ದಿದು ಇಂಥ ಒಂದು ಆ ಒಳ್ಳೆ ಮಾನವೀಯ ಮೌಲ್ಯ ಇರುವಂತ ಒಂದು ಸಿನಿಮಾವನ್ನ ನಮ್ಮ ಭಾಗದವ್ರು ಮಾಡಿದ್ದಾರೆ ಅಂತಂದು ಅಲ್ಲಿ ಹಲವಾರು ಚಿತ್ರಗಳನ್ನ ನೋಡಿದ್ವಿ.
ಜಸ್ಟ್ ಮಿಸ್ ಆಯ್ತು ಅವಕಾಶ. ಎಸ್ ಎಸ್
ಆವಾಗ ಅನ್ನಿಸ್ತು ನಮ್ಮ ಭಾಗದಿಂದ ಯಾರು ಈ ತರ ಪ್ರತಿಭೆಗಳು ಇಲ್ಲಲ್ಲ ಅಂತ.
ಇದು ಒಂದು ಹೋಗ್ಬೋದಿತ್ತಲ್ಲ,
ಆದ್ರೆ ಇವತ್ ಬೇಜಾರಾಗೋದೇನಂದ್ರೆ ಇದ್ದದ್ದನ್ನ ನಾವ್ ಈ ವರ್ಷ ಕಳ್ಕೊಂಡ್ವಿ ಅಂತ.
ಅದರಲ್ಲಿ ಒಂದು ಅವಕಾಶ.
ಆದ್ರೆ ಮುಂದಿನ ವರ್ಷದಲ್ಲಿ ಇಂಥ ಅತ್ಯ ಅತ್ಯದ್ಭುತವಾದಂಥ ಮಾನವೀಯ ಮೌಲ್ಯಗಳಿರುವಂತ ಮಕ್ಕಳ ಚಲನಚಿತ್ರಗಳು ಬರ್ಲಿ ಅಂತ ನಾನಾದ್ರೂ ಆಶಿಸ್ತಾ, ಮತ್ತೆ ಇಂಥದ್ದೇನಾದ್ರೂ ಇದ್ದಾಗ ನನ್ನ ಗಮನಕ್ಕೆ ತಗೊಂಡ್ ಬಂದ್ರೆ ಅದ್ರಲ್ಲಿ ಆ ಮಗುವಿನಿಂದ ಏನ್ ಹೇಳ್ಸಿರಲ್ಲ, ಈ ಚಿತ್ರಕಥೆ ಬರೆದವ್ರು ಏನಿದಾರಲ್ಲ ಅದು ನಿಜವಾಗ್ಲೂ ನಂಗೆ ಇಷ್ಟ ಆಯ್ತು. ಯಾಕೆ ಅಂದ್ರೆ ಅವ್ರು ಹೇಳ್ತಾರೆ ಇಲ್ಲಿ ಹಣದಕ್ಕಿಂತಲೂ ಸಹಿತ ತಲೆ ಇರ್ಬೇಕು ಅಂತಂದು. ಆ ಬುದ್ಧಿವಂತಿಕೆ ನಮ್ಮ ಉತ್ತರ ಕರ್ನಾಟಕದಿಂದ ಈ ಒಂದು ಪಿಕ್ಚರ್ ಮೂಲಕ ಸಂದೇಶವನ್ನ ಕೊಟ್ಟಿರಲ್ಲ, ಇದು ಒಟ್ಟು ಕರ್ನಾಟಕದಲ್ಲಿ ಸಕ್ಸಸ್ ಆಗ್ಬೇಕು. ಪ್ರತಿ ಶಾಲೆಯ ಮಕ್ಕಳು ಕೂಡ ಇದನ್ನ ನೋಡ್ಬೇಕು, ಕುಟುಂಬದವರೇ ನೋಡ್ಬೇಕಾದಂತ ಚಲನಚಿತ್ರ ಇದು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಟಾಕೀಸ್ಗಳು ಯಾಕೆ ಮುಚ್ಚಾವು ಮತ್ತು ಯಾಕೆ ಬರೋದಿಲ್ಲ ಅಂತಂದು ಜನರೇನ್ ಪ್ರಶ್ನೆ ಕಾಡ್ತಿತ್ತಲ್ಲ, ಅದಕ್ಕೆ ಬಹುಶಃ ಈ ಪಪ್ಪಿ ಚಿತ್ರ ಉತ್ತರ ಕೊಡ್ತದೆ ಅಂತ ಅನ್ನಿಸ್ತದೆ. ಅದಕ್ಕೆ ಕುಟುಂಬ ಸಮೇತವಾಗಿ ಬಂದು ಇಂಥ ಟಾಕೀಸ್ನಲ್ಲಿ ಇಂಥ ಸಿನಿಮಾವನ್ನ ನೋಡ್ಕೊಂಡು ಹೋದ್ರೆ ಬಹುಶಃ ಕರೋನಾ ನಮಗೆ ಬಹಳ ದೊಡ್ಡ ಪಾಠವನ್ನ ಕಲಿಸಿದೆ.
ಎಸ್ ಎಸ್ ಹೌದು.
ಹೌದಾ? ಮುಟ್ಟಿಸ್ಕೊಳ್ಳೋದು ಮುಟ್ಟಿಸ್ಕೊಳ್ಳಲಾರದ್ದು ಇದು ಎಲ್ಲವೂ ಸಹಿತ ಸೂಕ್ಷ್ಮವಾಗಿ ಅವಲೋಕನ ಮಾಡಿದ್ರೆ ಯಾರ್ಯಾರನ್ನ ಮುಟ್ಬೇಕಾಗಿತ್ತು ಯಾರನ್ನ ತಟ್ಟಬೇಕಾಗಿತ್ತು ಅನ್ನೋದನ್ನ ಸಂವಿಧಾನದ ಆಶೆ ಏನಿದೆ ಅಲ್ಲ, ಅದು ಬಹುಶಃ ಕರೋನಾದ ಬಂದ ನಂತರ ಜನಗಳು ಅರ್ಥ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ನನ್ನ ಕೊಪ್ಪಳದಲ್ಲಿ ಇಂಥ ಪ್ರತಿಭಾವಂತ ಕಲಾವಿದರು, ಆಮೇಲೆ ನನಗೆ ಆ ರಚನೆ ನಿರ್ದೇಶನ ಮಾಡಿದ ಆಯುಷ್ ಮಲ್ಲಿ ಅವರು ಮತ್ತು ನಮ್ಮ ನಿರ್ಮಾಪಕರು ಇಲ್ಲಿ ಅವರು ಸಂಕನೂರವರ ಈ ಭಾಗದವರು, ಅವ ಅವರೇ ನಮಗ್ ತಿಳಿಸಿದ್ರೆ ಕೊಪ್ಪಳದಲ್ಲಿ ಮಲ್ಲನಗೌಡ್ರು ಅಂತವ್ರು ಇನ್ನು ಬಹಳಷ್ಟು ಜನ ಇದ್ದಾರೆ ಈ ಸಿನಿಮಾ ಇದಕ್ಕೆ. ಅಂದ್ರೆ ನಾವು ಅದ್ದೂರಿಯಾದಂಥ ಕಾರ್ಯಕ್ರಮವನ್ನ ಮಾಡಿ ಅವ್ರಿಗೊಂದು ಸನ್ಮಾನ ಮಾಡಿ ಇದ್ರ ಬಗ್ಗೆ ಜನರಿಗೊಂದು ಪಬ್ಲಿಸಿಟಿ ಕೊಟ್ಟು ಅವರಿಗೂ ಖುಷಿ ಆಗ್ತಿತ್ತು, ನಮಗೂ ನಮ್ಮ ಭಾಗದ ಪ್ರತಿಭೆಗಳನ್ನ ಗುರುತಿಸಿದ್ವಿ ಅನ್ನೋ ಅಂತ ಸಂತೋಷ ಇರ್ತಿತ್ತು. ಅದು ಮುಂದಿನ ದಿನಗಳಲ್ಲಿ ಆಗ್ತದ, ಆಗ್ಲಿ ಆಶಿಸ್ತಾ ನಾನು ಕೂಡ ನಿಮ್ಮೊಂದಿಗೆ ಇದ್ದೀನಿ. ನನ್ನ ಕೈಲಾದದ್ದು ಏನೇನಿದೆನೋ ಅದೆಲ್ಲ ಅಕಾಡೆಮಿಯಿಂದ ನಮ್ಮ ಅಧ್ಯಕ್ಷರ ಗಮನಕ್ಕೆ ತಗೊಂಡು ಬಂದು ನಿಮಗೆ ಸಹಾಯ ಸಹಕಾರವನ್ನು ಕೊಡ್ತೀನಿ.
ವೀಕ್ಷಕರೇ, ಒಟ್ಟಾರೆ ಎಲ್ಲ ಶಾಲೆಯ ಮತ್ತು ಕಾಲೇಜುಗಳಲ್ಲಿ ಈ ಚಿತ್ರ ಪ್ರದರ್ಶನ ಮಾಡಿ ಈ ಕಲಾವಿದರಿಗೆ ಒಂದು ಒಳ್ಳೆ ಪ್ರೋತ್ಸಾಹವನ್ನು ನೀಡಬೇಕು. ಸಾಮಾಜಿಕ ಚಟುವಟಿಕೆಗಳನ್ನ, ಮಾನವೀಯ ಮೌಲ್ಯಗಳನ್ನ ಬಿತ್ತರಗೊಳಿಸ್ತಕ್ಕಂಥ ಈ ಒಂದು ಸಿನಿಮಾ ಮತ್ತಷ್ಟು ಹೆಸರು ಮಾಡಲಿ ಅಂತೇಳಿ ಸಾವಿತ್ರಿ ಮುಜುಮ್ದಾರ್ ಅವರು ಆಶಿಸ್ತಾ ಇದ್ದಾರೆ. ಜೊತೆಗೆ ಸಿನಿಮಾ ಅಕಾಡೆಮಿಗೂ ಕೂಡ ಇದನ್ನ ರೆಫರ್ ಮಾಡಿ ಮುಂದಿನ ಒಳ್ಳೆಯ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಗೆ ಇದು ಭಾಜನರಾಗಲಿಕ್ಕೆ ಖಂಡಿತವಾಗಿ ಕೂಡ ಉತ್ತಮವಾಗಿದೆ ಅಂತಕ್ಕಂಥ ಒಂದು ಸಲಹೆಯನ್ನು ನೀಡಿದ್ದಾರೆ. ಅದ್ರ ಜೊತೆಗೆ ಮತ್ತೊಬ್ಬ ಹಿರಿಯ ಹೋರಾಟಗಾರರು ಮಲ್ಲನಗೌಡರು ಅವರಿದ್ದಾರೆ. ಸೊ ಅವ್ರನ್ನೂ ಕೂಡ ನಾನು ಮಾತಾಡ್ಸುವಂತ ಪ್ರಯತ್ನ ಮಾಡ್ತೇನೆ. ಸರ್ ನಮಸ್ತೆ. ಸೊ ಈ ಸಿನಿಮಾಗೆ ತಾವೇನ್ ಹೇಳ್ತೀರಿ ಸರ್?
ಇದು ಒಂದು ಒಳ್ಳೆಯ ಮೆಸೇಜ್ ಇರ್ತಕ್ಕಂಥ ಸಿನಿಮಾ. ಸಿನಿಮಾ ಗ್ರಾಮರ್ನಲ್ಲಿ ನಾಲ್ಕೈದು ಹಾಡುಗಳು, ಸ್ಟಂಟ್ಗಳು ಅದ್ದೂರಿ ಇರ್ಬೇಕಂತಕ್ಕಂಥ ಗ್ರಾಮರನ್ನು ಬಿಟ್ಟು ಕೇವಲ ಸಾಮಾನ್ಯರ ಪರಿಸರವನ್ನು ಜನ ಜನ ಜನಪರವಾದ ಜನ ಸ್ಪಂದಿಸುವ ಆಡು ಭಾಷೆಯನ್ನು ಇದರಲ್ಲಿ ಉಪಯೋಗಿಸಿದ್ದಾರೆ. ದುರ್ಗಪ್ಪ ಹಾಗೂ ರೇಣುಕಾ ಅವರ ಅಭಿನಯ ಬಹಳ ಚೆನ್ನಾಗಿದೆ. ಈ ಒಂದು ಚಿತ್ರದಲ್ಲಿ ಯಾವುದೇ ಅದ್ದೂರಿಯಾದ ಸೆಟ್ಗಳಿಲ್ಲ, ಅದ್ದೂರಿಯಾದ ಸಂಗೀತದ ಅಬ್ಬರ ಇಲ್ಲ, ನ್ಯಾಚುರಾಲಿಟಿ ಇದೆ, ಎಲ್ಲ ಸಹಜ, ಏನೂ ಇದು ಇಲ್ದೇ ಬಂದಿದೆ.
ನ್ಯಾಚುರಲಿಟಿ ಇದೆ.
ಈ ಚಲನಚಿತ್ರಕ್ಕೆ ಯಾವುದಾದ್ರೂ ಒಂದು ವಿಭಾಗದಲ್ಲಿ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಬಂದೇ ಬರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನನ್ನ ಒಂದು ವಿಶ್ವಾಸ ಇದೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸೊ ರಾಜ್ಯ ಪ್ರಶಸ್ತಿ ಇದಕ್ಕೆ ಆ, ಮುಡಿಗೇರ್ಲಿ ಅಂತಕ್ಕಂಥ ಒಂದು ಅಭಿಪ್ರಾಯ ಆಯ್ತು. ಅದೇ ರೀತಿ ಪತ್ರಕರ್ತರು ಮತ್ತು ಸಾಮಾಜಿಕ ಹೋರಾಟಗಾರ ಇರತಕ್ಕಂಥ ಪಿ ಎನ್ ಹೊರಪೇಟೆ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಸುಮಾರು ಅಕ್ಕಪಕ್ಕದ ಜಿಲ್ಲೆಗಳ ಸುದ್ದಿಗಳನ್ನ ಬಿತ್ತರಿಸ್ತಾ ಬಿಜಿಯಲ್ಲಿರ್ತಿದ್ರು. ಇವತ್ತು ನಮ್ಮ ಕೊಪ್ಪಳ ಜಿಲ್ಲೆಗೆ ಆಗಮಿಸಿದ್ದಾರೆ. ಸುದ್ದಿಗಳನ್ನ ಬೆನ್ನಟ್ಕೊಂಡು ಅದರ ಜೊತೆಗೆ ಇಂಥ ಒಂದು ಸಾಮಾಜಿಕ ಮುಖಿಯ ಚಿತ್ರಗಳಿಗೆ ಅವರು ಕೂಡ ಯಾವಾಗಲೂ ಕೂಡ ಪ್ರೋತ್ಸಾಹವನ್ನ ನೀಡ್ತಾ ಇದ್ದಾರೆ. ಸೊ ಸರ್ ನಮಸ್ತೆ.
ನಮಸ್ಕಾರ.
ಸೊ ಏನ್ ಹೇಳ್ತೀರಿ ತಾವು ಕೂಡ ಈ ಸಂದರ್ಭದಲ್ಲಿ?
ತುಂಬ ಖುಷಿ ಆಗುತ್ತೆ, ಯಾಕಂದ್ರೆ ಇವತ್ತು ಕೊಪ್ಪಳದ ಪ್ರತಿಭೆಗಳು ರಾಜ್ಯ ಮಟ್ಟದಲ್ಲಿ ಬೆಳೀತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಭಾಗದಲ್ಲಿ ಆ ಕಲೆಗೆ ಏನು ಕಡಿಮೆ ಇಲ್ಲ ಅನ್ನೋದಕ್ಕೆ ಇವತ್ತು ಇದು ಉದಾಹರಣೆ. ಯಾಕಂದ್ರೆ ಇವತ್ತು ನಮ್ಮಂತ ಯುವ ಕಲಾವಿದರು ಮತ್ತು ಯುವ ಪತ್ರಕರ್ತರು ಇವತ್ತಿನ ಸಮಾಜಮುಖಿ ಬರ್ತಾ ಇದ್ದು ಅದಕ್ಕೆಲ್ಲ ಮಾರ್ಗದ ಹಿರಿಯರು ಮಾರ್ಗದರ್ಶಕ ಮಲ್ಲನಗೌಡರು ಅಂತ. ವಿಶೇಷವಾಗಿ ಇವತ್ತು ದುರ್ಗಪ್ಪ ಮತ್ತು ರೇಣುಕಾ ಅವರ ಪೇರ್ ಏನಿದೆ ಈ ಸಿನಿಮಾದಲ್ಲಿ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಆ, ವಿಶೇಷವಾಗಿ ನೆಲಮೂಲ ಭಾಷೆ ಅಂತ ಕರಿತೀವಿ, ನಮ್ಮ ಉತ್ತರ ಕರ್ನಾಟಕ ಭಾಷೆಯನ್ನು ನೆಲಮೂಲ ಭಾಷೆ ಅಂತ ಕರಿತೀವಿ. ಆ ಭಾಷೆಗೆ ದ ಚ್ಯುತಿ ಬರದ ಹಾಗೆ ಅದ್ಭುತವಾಗಿ ಇಲ್ಲಿ ಮಕ್ಕಳು ಮತ್ತು ಎಲ್ಲ ಕಲಾವಿದರು ಅಭಿನಯ ಮಾಡಿದ್ದಾರೆ. ಒಂದು ಅತ್ಯುತ್ತಮ ಗುಣಮಟ್ಟದ ಚಿತ್ರ ಆಗಿದೆ. ಕುಟುಂಬ ಸಮೇತರಾಗಿ ಬಂದು ಈ ಸ- ಚಿತ್ರವನ್ನು ನೋಡ್ಬೋದು. ಮುಂದಿನ ದಿನಮಾನಗಳಲ್ಲಿ ಈ ಚಿತ್ರವನ್ನ ಸರ್ಕಾರ ಮತ್ತು ಅಕಾಡೆಮಿಯವರು ಗುರುತಿಸಿ ಪುರಸ್ಕರಿಸಿದ್ರೆ ಈ ಕೊಪ್ಪಳ ಜಿಲ್ಲೆ ಹೆಸರು ರಾಜ್ಯ ಮಟ್ಟದಲ್ಲಿ ಬರುತ್ತೆ ಅನ್ನೋ ಆಸೆ ನಮಗಿದೆ. ಅದೇ ರೀತಿಯಾಗಿ ನಾವು ಕೂಡ ನಮ್ಮ ಈ ಹೋದ ವರ್ಷ ಕಿರುಚಿತ್ರೋತ್ಸವ ಮಾಡಿದಾಗ ಎಲ್ಲ ಕಲಾವಿದರನ್ನು ಕರೆಸಿ ಗೌರವ ಪ್ರಯತ್ನ ಮಾಡಿದ್ದೀವಿ. ಹಾಗೆ ಮುಂದಿನ ದಿನಮಾನದಲ್ಲೂ ಕೂಡ ಈ ಸಿನಿಮಾವನ್ನ ಸಾಧ್ಯ ಆದ್ರೆ ಸಂಸ್ಥೆ ವತಿಯಿಂದ ಮತ್ತು ಎಲ್ಲ ಪತ್ರಕರ್ತರ ಒಕ್ಕೂಟದಿಂದ ಆ, ಶಾಲಾ ಮಟ್ಟದಲ್ಲಿ ತೋರಿಸುವ ಪ್ರಯತ್ನ ನಾವು ಮಾಡ್ತೀವಿ.
ಖಂಡಿತವಾಗಿ ಒಳ್ಳೆಯ ಆಲೋಚನೆಗಳನ್ನ ನಮ್ಮ ಸ್ನೇಹಿತರು ಹೊರಹಾಕಿದ್ದಾರೆ. ಶಾಲೆಯ ಎಲ್ಲ ಮಕ್ಕಳಿಗೆ ಕೊಡುವುದರ ಜೊತೆ ಜೊತೆಗೆ ಸಿನಿಮಾ ಅಕಾಡೆಮಿಯಿಂದ ಕೂಡ ಇದಕ್ಕೆ ಒಂದು ಒಳ್ಳೆಯ ಪ್ರೋತ್ಸಾಹವನ್ನ ನೀಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಅನ್ನುವಂಥ ಅಭಿಪ್ರಾಯ. ಅದ್ರ ಜೊತೆಗೆ ಕಲಾವಿದರ ಮತ್ತೋರ್ವ ಒಂದು ಗೌಡನ ಪಾತ್ರದಲ್ಲಿ ಹೀಗೆ ಕಿರುಚಿತ್ರಗಳಲ್ಲಿ ತಮ್ಮದೇ ಆದ ಇರತಕ್ಕಂಥ ಒಂದು ಹೆಸರನ್ನ ಮೂಡ್ತಾ ದುರ್ಗಪ್ಪ ಅವ್ರ ಜೊತೆಗೆ ಸಹಕಾರವನ್ನ ನೀಡ್ತಾ ಬಂದಿರತಕ್ಕಂಥ ನಮ್ಮ ಜೊತೆಗೆ ಶಿವ ಅವರಿದ್ದಾರೆ. ಶಿವ ನಮಸ್ತೆ, ಏನ್ ಹೇಳ್ತೀರಿ? ಆ, ನಮ್ಮ ಸ್ನೇಹಿತರ ತಂಡದಿಂದ ಒಬ್ರು ಇವತ್ತು ಅವರ ತಂಡ ನಮ್ಮ ಭಾಗವಾಗಿಯೇ ಕೂಡ ಅವರು ಕೂಡ ಕುಟುಂಬದ ಸದಸ್ಯರು ಬಿಗ್ ಸ್ಕ್ರೀನ್ ಅಲ್ಲಿ ಮಿಂಚ್ತಾ ಇದ್ದಾರೆ. ತಮಗೆ ಹೇಗೆ ಫೀಲ್ ಆಗ್ತಾ ಇದೆ?
ನಮಗಂತ ನಮ್ಮ ಸ್ವಂತ ಹುಟ್ಟಿದ ಬ್ರದರ್ ಥರ ಫೀಲ್ ಆಗ್ತಾ ಇದೆ. ಯಾವತ್ತಿದ್ರೂ ನಾವು ಸುಮಾರು ವರ್ಷದಿಂದ ಕಲ್ತು ಶಾರ್ಟ್ ಮೂವಿ ಮಾಡ್ತಾ ಇದ್ದೀವಿ. ಆದರೂ ಅವ್ರ ಕಲೆ ಮತ್ತು ಅವ್ರ ಕಲೆಗೆ ಒಂದು ಒಳ್ಳೆ ಬೆಲೆ ಸಿಕ್ಕು ಇವತ್ತು ಅದು ದೊಡ್ಡ ಸ್ಕ್ರೀನಲ್ಲಿ ಕಾಣ್ತಾ ಇದ್ದಾರೆ ಅಂದರೆ ನಮ್ಮ ಕೊಪ್ಪಳ ಜಿಲ್ಲೆಯ ಪರವಾಗಿ ಮತ್ತು ಈ ಉತ್ತರ ಕರ್ನಾಟಕದ ಪರವಾಗಿ ಎಲ್ಲ ಕಲಾವಿದರ ಆಶೀರ್ವಾದ ಅವ್ರ ಮೇಲೆ ಇದೆ ಅಂತ ಗೊತ್ತಾಗಿ ಗೊತ್ತಾಗುತ್ತೆ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಈ ಸಿನಿಮಾದಲ್ಲಿ ನಮ್ಮ ಉತ್ತರ ಕರ್ನಾಟಕದಿಂದ ಅತೀ ಬಡ ಜನರು ಕೆಲ್ಸಕ್ಕೆ ಹೋಗಿ ಅಲ್ಲಿ ಏನೇನು ಯಾವ ಪರಿಸ್ಥಿತಿ ಅನುಭವಿಸ್ತಾ ಇದ್ದಾರೆ, ಯಾವ ರೀತಿ ಇದ್ದಾರೆ ಅವರು, ಅವರು ಅಡಿಗೆ ಯಾವ ರೀತಿ ಮಾಡ್ಕೊಂಡು ಊಟ ಮಾಡ್ತಾರೆ, ಅಲ್ಲಿ ಅವ್ರಿಗೆ ಅಲ್ಲಿ ಪರಿಸರ ಯಾವ ರೀತಿ ಇದೆ ಮತ್ತು ಅಲ್ಲಿ ಮಳೆ ಗಾಳಿ ಆ, ಇದೇನು ರೋಗ ರುಜಿಗಳಿಗೆ ಯಾವ ರೀತಿ ಆ, ಬಲಿ ಆಗ್ತಾ ಇದ್ದಾರೆ ನಮ್ಮ ಜನ ಅನ್ನೋದು ಅದರಲ್ಲಿ ಕೂಲಂಕುಷವಾಗಿ ತೋರಿಸಿದ್ದಾರೆ. ಮತ್ತು ನಾಯಿ ಮತ್ತು ಆ, ಮಗುವಿನ ಪ್ರೀತಿ ಬಗ್ಗೆ ಅತಿ ಹೆಚ್ಚಾಗಿ ಅದರಲ್ಲಿ ತೋರಿಸಿದ್ದಾರೆ. ಮತ್ತು ಅದೇ ರೀತಿ ಹೇಳ್ಬೇಕಂದ್ರೆ ನಮ್ಮ ದುರ್ಗಪ್ಪಣ್ಣವ್ರದ್ದು ಒಳ್ಳೆ ಕಲೆ ಇದೆ. ಮತ್ತು ಅದೇ ರೀತಿಯಾಗಿ ಇನ್ನು
ಶುಭ ಹಾರೈಸೋದಾದ್ರೆ ಯಾವ ರೀತಿ ಶುಭ ಹಾರೈಸ್ತಾರೆ ನಿಮ್ಮ ಆಡಿಯನ್ಸ್, ಏನ್ ಹೇಳ್ತಾರೆ?
ಎಲ್ಲ ನಮ್ಮ ಭಾಗದ ಜನ ಮತ್ತು ಕರ್ನಾಟಕದ ಜನತೆ ಬಂದು ನೋಡಬೇಕು. ಅದರಲ್ಲಿರ್ತಕ್ಕಂಥ ಪ್ರತಿ ಸನ್ನಿವೇಶನೂ ಕೂಡ ಬಹಳ ಜೀವನದ ಜೀವನದಲ್ಲಿ ಮುಂದುವರಿಯಲು ಬಹಳ ಸಹಕಾರಿಯಾಗುತ್ತದೆ. ಅದೇ ರೀತಿ ನಮ್ಮ ಕಲಾವಿದರನ್ನು ಬೆಳೆಸಬೇಕೆಂದು ಎಲ್ಲ ಕಲಾವಿದರಲ್ಲಿ ಸವಿನಯ ಪ್ರಾರ್ಥನೆ.
ಎನಿವೆ, ಒಂದು ಒಳ್ಳೆಯ ಅ, ಚಿತ್ರವನ್ನ ನಮ್ಮ ಕೊಪ್ಪಳ ಜಿಲ್ಲೆಯಿಂದ ಹೊರತಂದಿದ್ದಾರೆ. ಇದಕ್ಕೆ ರಾಜ್ಯದ ತುಂಬೆಲ್ಲ ಕೂಡ ಇಡೀ ಆ, ಕನ್ನಡಿಗರೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಇಂಥ ಸಣ್ಣ ಸಣ್ಣ ಕಲಾವಿದರನ್ನ ಒಂದು ಇವತ್ತು ಉತ್ತಮವಾದಂಥ ವೇದಿಕೆಯಲ್ಲಿ ಕೊಂಡೊಯ್ಯೋದ್ರ ಮೂಲಕ ಒಂದು ಒಳ್ಳೆಯ ಶುಭಾಶಯಗಳನ್ನ ಅವರಿಗೆ ತಿಳಿಸ್ತಾ, ಎನಿವೆ ದುರ್ಗಪ್ಪ ಅಂಡ್ ಟೀಮ್, ನಿಮ್ಮೆಲ್ಲರಿಗೂ ಕೂಡ ನಮ್ಮ ತಂಡದ ಪರವಾಗಿ ತುಂಬಾ ಆಲ್ the best sir. ತುಂಬಾ thank you, ತಮ್ಮ ಸಮಯ ನಮ್ಮ ಜೊತೆ ಬಹಳ ಕೊಟ್ಟಿದ್ದೀರಿ. ಒಳ್ಳೇದಾಗ್ಲಿ ನಿಮ್ಮ ತಂಡಕ್ಕೆ. ಆ, ನೀವು ನೋಡ್ತಾ ಇದ್ದೀರಿ, ಇದು ಪಪ್ಪಿ ಸಿನಿಮಾ. ಕೊಪ್ಪಳ ಜಿಲ್ಲೆಯಿಂದ ಉತ್ತರ ಕರ್ನಾಟಕದ ಕಲಾವಿದರಿಂದ ಮೂಡಿ ಬರ್ತಕ್ಕಂಥ ಸಿನಿಮಾವನ್ನ ನೀವೆಲ್ಲರೂ ನೋಡಿ ಶುಭ ಹಾರೈಸಿ. ನೀವು ನೋಡ್ತಾ ಇದ್ದೀರಿ PUBLIC TIMES Gavi TV Kannada ಹಾಗೂ ಪಪ್ಪಿ ಆ, ಸಿನಿಮಾ ತಂಡದಿಂದ ನಾನು ಅಲ್ಲಾಬಕ್ಷಿ ಚಳಾರಿ. ನಮಸ್ತೆ.